ಜೋಳ ಖರೀದಿ ಕೇಂದ್ರ ಓಪನ್ ಮಾಡಲು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಲು ಸಿಎಂ ಗಮನಕ್ಕೆ ತರಲಾಗಿದೆ: ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿಕೆ. ರಾಯಚೂರು ಜಿಲ್ಲೆಯ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಮಾತನಾಡಿ, ಕೃಷಿ ಸಚಿವರ ಜೊತೆಗೆ ಮಾತನಾಡಿ ಎಕರೆಗೆ 20 ಕ್ವಿಂಟಾಲ್ ಜೋಳ ಖರೀದಿಗೆ ಮತ್ತು ನೋಂದಣಿಯಾದ ಜೋಳವನ್ನು ಖರೀದಿ ಮಾಡಲು ಈಗಾಗಲೇ ಮಂತ್ರಿಗಳ ಜೊತೆಗೆ ಚರ್ಚಿಸಲಾಗಿದೆ. ಕ್ಯಾಬಿನೆಟ್ನಲ್ಲಿ ತೀರ್ಮಾನಕ್ಕೆ ಪತ್ರ ರವಾನೆ ಮಾಡಲಾಗಿದೆ ಎಂದು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಜೂನ್ 5ರಂದು ಮಧ್ಯಾಹ್ನ 4 ಗಂಟೆಗೆ ಮಾಹಿತಿಯನ್ನು ನೀಡಿದ್ದಾರೆ.
ಕ್ಯಾಬಿನೆಟ್ ಉಪಸಮಿತಿ ಏನು ಜೋಳದ ಬಗ್ಗೆ ಸಭೆ ಕರೆದಿದ್ರು, ಆ ಸಭೆಯಲ್ಲಿ ಮಂತ್ರಿಗಳೆಲ್ಲ ರೈತರ ಪರವಾಗಿ ಸ್ಪಂದನೆ ಮಾಡಿ 20 ಕ್ವಿಂಟಲು ಹಿಂಗಾರಿ ಮುಂಗಾರಿ ಮತ್ತು ಎಷ್ಟು ಮಂದಿ ರಿಜಿಸ್ಟ್ರಿ ಆಗ್ಯಾವ ಅಷ್ಟು ರಿಜಿಸ್ಟ್ರಿ ಆದಂಥ ಇವನ್ನ ಖರೀದಿ ಮಾಡಬೇಕು. ಅದ್ರಾಗ ಏನಾದರೂ ನಷ್ಟ ಆದರೆ, ಒಂದು 50 ಕೋಟಿ ಅಷ್ಟು ಏನಾದರೂ ಜೋಳ ಕೆಟ್ಟು ನಷ್ಟ ಆದರೆ ಆವರ್ತ ನಿಧಿಯಲ್ಲಿ ಆ ಜೋಳನ ಖರೀದಿ ಮಾಡಿ ಪೌಡ್ರ್ ಮಾಡಿ ಬೇರೆ ಬೇರೆ ಅದಕ್ಕೆ ಉಪಯೋಗ ಮಾಡಬೇಕು ಎಂಬ ವಿಚಾರದಲ್ಲಿ ಒಂದು ಸ್ಪಂದನೆ ಮಾಡಿ ನಿರ್ಧಾರ ಮಾಡಿ ಕ್ಯಾಬಿನೆಟ್ಗೆ ಇವತ್ತು ವಿಷಯವನ್ನು ರೆಫರ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಸಂಪೂರ್ಣವಾದ ಗಮನ ತಂದಿದ್ದೀನಿ ನಾನು. ಮುಖ್ಯಮಂತ್ರಿಗಳು ಕೂಡ ಸ್ಪಂದನೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಇದ್ದಾರೆ. ಆ.